ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಈಗ ಏನು ಇತ್ತೀಚಿನ ದಿನಗಳಲ್ಲಿ ನಮ್ಮ ಹಿಂದುಳಿದ ವರ್ಗದ ನಾಯಕರು, ನಮ್ಮೆಲ್ಲರ ಆರಾಧ್ಯ ದೈವ KN Rajanna ಸಚಿವ ಸಂಪುಟದಿಂದ ಏನು ಕೈ ಬಿಟ್ಟಿದ್ದಾರೆ, ಈಗಾಗಲೇ ತುಮಕೂರು ಜಿಲ್ಲೆಯಾದ್ಯಂತ ಅಲ್ಲದೆ ಇಡೀ ರಾಜ್ಯಾದ್ಯಂತನೂ ಕೂಡ ಹೋರಾಟವನ್ನಾಗಿದೆ. ಈಗ ಮುಂದೆ ನಾವೇನು ತುಮಕೂರು ಜಿಲ್ಲೆಯಿಂದ Delhi ಚಲೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಹಿಂದುಳಿದ ವರ್ಗಗಳ ಒಕ್ಕೂಟ ಮತ್ತು KNR ಅಭಿಮಾನಿ ಬಳಗ ಮತ್ತು RR ಅಭಿಮಾನಿ ಬಳಗ, ಎಲ್ಲ ದಲಿತರ ಮುಖಂಡರು ಮತ್ತು ನಮ್ಮ ರೈತ ಮುಖಂಡರು, ಕಲಾವಿದರು, ಹಲವಾರು ಸಂಘ ಸಂಸ್ಥೆಗಳು ಕೂಡ ಇದಕ್ಕೆಲ್ಲ ಕೈ ಜೋಡಿಸ್ತಾ ಇದೆ. ನಾವು 8,000 ರಿಂದ 10,000 ಜನ Delhi ಗೆ ಹೋಗುವಂಥ ಒಂದು ಕಾರ್ಯಕ್ರಮವನ್ನು ಜಂತರ್ ಮಂತರ್ ಇದರಲ್ಲಿ ಪ್ರತಿಯೊಬ್ಬರೂ ಕೂಡ ಅಲ್ಲಿ ಆಲ್ಟಾಗಿ 2 ದಿನ ನಾವು ಪ್ರತಿಭಟನೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದ್ರ ಜೊತೆಯಲ್ಲಿ ಏನು ಸ್ವಾಮೀಜಿಗಳಾಗ್ಬೋದು, ಜೊತೆಗೆ ಕವಿಗಳಾಗ್ಬೋದು, ಎಲ್ಲ ಕ್ಷೇತ್ರದ ಮುಖಂಡರನ್ನು ಕೂಡ, ಎಲ್ಲ ಸಮಾಜದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸಿ Delhi ಗೆ ಹೋಗೋದಕ್ಕೆ ಒಂದು ಸಭೆಯನ್ನು ಮಾಡಿದ್ದೇವೆ. ಎಲ್ಲ ಪ್ರಮುಖ ಮುಖಂಡರು ಸೇರಿ ಮುಂದಿನ ದಿನ, ಮುಂದಿನ ವಾರ ಸೇರಿ ಎಲ್ಲ 10 ತಾಲೂಕಲ್ಲೂ ಕೂಡ ಎಲ್ಲ ಸಮಾಜದವರು ಬರ್ತಾ ಇದ್ದಾರೆ. ನಾವೆಲ್ಲ ಒಂದು ನಿರ್ಣಯ ತಗೊಂಡು ಒಂದು ಡೇಟನ್ನು ಅನೌನ್ಸ್ ಮಾಡಿ ನಾವು Delhi ಗೆ ಹೋಗೋಕ್ಕೆ ಪ್ರತಿಯೊಂದು ಈಗಾಗಲೇ ರೆಡಿ ಮಾಡ್ಕೊತಾ ಇದ್ದೀವಿ. ಪ್ರತಿಯೊಬ್ಬರು ಕೂಡ ಈಗಾಗಲೇ ಆಧಾರ್ ಕಾರ್ಡ್ಗಳನ್ನೆಲ್ಲ ಒಟ್ಟಿಗೆ ತಗೊಂಬನ್ನಿ ಅಂತಲೂ ಕೂಡ ನಾವೆಲ್ಲ ಹೇಳ್ತಾ ಇದ್ದೀವಿ.
ಏನು ಟ್ರೈನಲ್ಲಿ ಹೋಗೋದಾ ಹೇಗೆ ಸರ್?
ಟ್ರೈನಾಗೆ ಹೋಗಿ ಅಲ್ಲಿ
ಸರ್, ಯಾವ ರೀತಿ ನಿರ್ಧಾರ ಮಾಡಿದ್ರೆ ಹೆಂಗ್ ಜನ ಸೇರೋದು, ಹೇಗೆ ನೀವು ಇಲ್ಲಿಂದ ಪ್ರಯಾಣ
ಏನೋ ತುಮಕೂರಿಂದ ಮಾತ್ರನಾ ಅಲ್ಲ ಜಿಲ್ಲೆಯಿಂದ ಮಾತ್ರನಾ
ಈಗ ನೋಡಿ, ಈಗ
ಮಾಡ್ತೀರಾ, ನೀವು ಯಾವ ರೀತಿ ಉಳ್ಕೋತೀರಾ?
ರಾಜ್ಯಾದ್ಯಂತ ಬರ್ತಾರಾ?
ಒಂದು ಸಭೆ ಆಗಿದೆ, ಇನ್ನು 2 ಸಭೆ ಆಗುತ್ತೆ. ಅಂತಿಮ ಸಭೆಯಲ್ಲಿ ಸಂಪೂರ್ಣವಾಗಿ ನಾವು ಮಾಹಿತಿ ತಗೊಂಡು ತಮ್ಮನ್ನೆಲ್ಲ ಕರೆಸಿ ನಾವೆಲ್ಲ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಆ ನಿಗದಿ ಏನು ಡೇಟ್ ಆಗಿರ್ತದೆ ಆ ನಿಗದಿ ಅಂತ ನಾವೆಲ್ಲ ಹೊರಡ್ತೀವಿ.
ಸರ್, ಎಷ್ಟು ಸಾವಿರ ಜನ ಗುರಿ ಇಟ್ಕೊಂಡು ಎಷ್ಟು ಸಾವಿರ ಜನ ಕರ್ಕೊಂಡು ಹೋಗ್ಬೇಕು?
ಸರ್, 8,000 ರಿಂದ 10,000 ಜನ ಹೋಗ್ತಾರೆ ತುಮಕೂರು ಜಿಲ್ಲೆಯಲ್ಲಿ.
ತುಮಕೂರು ಜಿಲ್ಲೆ
ಈಗಾಗಲೇ
ರಾಜ್ಯಾದ್ಯಂತ ಕರೆ ಕೊಟ್ಟಿದ್ದೀವಿ.
ಯಾರ್ಯಾರು ಇರ್ತಾರೆ ಅದರಲ್ಲಿ?
ಈಗ
ಎಲ್ಲ ಜಿಲ್ಲೆಯವರು ಕೂಡ ನಾವು ಬರ್ತೀವಿ, ನಿಮ್ಮ ಜೊತೆ ಕೈ ಜೋಡಿಸ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಮುಂದಿನ ಸಭೆಯಲ್ಲಿ ನಾವು ತೀರ್ಮಾನ ತಗೊಂತೀವಿ. ಬೇರೆಯವರ ಜಿಲ್ಲೆಯವರೆಲ್ಲ ಬರಬೇಕಾ, ಇಲ್ಲ ಆ ಜಿಲ್ಲೆಯಿಂದನೇ ಅವ್ರಿಗೆ ಹೊರಡ್ಸೋಂಥ ವ್ಯವಸ್ಥೆನ, ಇವನ್ನೆಲ್ಲ ಬೇರೆ ಎಲ್ಲ ಏನೇನು ಆಗುವಗಳೆಲ್ಲ
ಅಲ್ಲ, ಸೋನಿಯಾ
ಉಪವಾಸ ಸತ್ಯಾಗ್ರಹ ಮಾಡೋದು.
ಎಲ್ಲ ಅಲ್ಲಿ ಹೋಗ್ಬಿಟ್ಟು ಒಂದು ಉಪವಾಸ ಸತ್ಯಾಗ್ರಹ ಮಾಡೋಂಥದ್ದು, ಅರಬೆತ್ತಲೆ ಕೂತ್ಕೊಳ್ಳೋಂಥದ್ದು, ಪ್ರತಿಯೊಂದು ವಿವಿಧ ರೀತಿಯಲ್ಲಿ ಒಂದು ಬಾರ್ಗೋಲಿಂದ ಒಂದು ಇದು ಮಾಡೋಂಥದ್ದು ಪ್ರತಿಯೊಂದನ್ನು ಕೂಡ. ಆಮೇಲೆ ನಾವು ಸಂಪೂರ್ಣವಾಗಿ ಎಲ್ಲದಕ್ಕೂ ಸಿದ್ಧ ಇದ್ದೇವೆ. ಈಗ ನಮಗೆ ಇರೋದೇ ಅಹಿಂದ ವರ್ಗದವ್ರಿಗೆ KN Rajanna ಪ್ರಾಣ.
ಈಗ Delhi ಲಿ ಎಲ್ಲಿ
ಈಗ ರಾಜಣ್ಣವ್ರನ್ನ ತೆಗೆದಾಕಿದ ಮೇಲೆ ಇಡೀ ಅಹಿಂದನೇ ತೆಗೆದಾಕ್ದಂಗೆ ಇವ್ರ ಲೆಕ್ಕಾಚಾರ.
ಅಲ್ಲ, ಸೋನಿಯಾ ಗಾಂಧಿ ಅವ್ರ ಮನೆ ಹತ್ರ ಹೋಗ್ತೀರಾ ಇಲ್ಲಿ?
ಅದರಿಂದ ನಾವು ಯಾವುದೇ ಹೋರಾಟಕ್ಕೂ ಕೂಡ ನಾವು ಸಿದ್ಧ ಇರ್ತೀವಿ.
ಅಲ್ಲ,
ಸರ್, Delhi ಲಿ Delhi ಎಲ್ಲಿ ಮಾಡ್ತೀರಿ?
ಜಂತರ್ ಮಂತರ್ ಈಗ Delhi ನಲ್ಲಿ ಬೇರೆ ಕಡೆ ನಮ್ಮ ತುಮಕೂರು ಬೆಂಗಳೂರಿನಲ್ಲಿ ಪರ್ಮಿಷನ್ ಕೊಟ್ಟಂಗೆ ಕೊಡಲ್ಲ. ಅಲ್ಲಿ ಒಂದು ರೋಡ್ ಇದೆ ಜಂತರ್ ಮಂತರ್, ಅಲ್ಲಿ ಯಾವುದೇ ಒಂದು ಪ್ರತಿಭಟನೆ ಆದರೂ ಕೂಡ ಅಲ್ಲೇ ಮಾಡಬೇಕು. ಅಲ್ಲೇ ನಾವು ಕರೆಸಿಸಿ ಏನು Rahul Gandhi ಗಿರ್ಬೋದು, ಖರ್ಗೆಗಿರ್ಬೋದು, ಪ್ರತಿಯೊಬ್ಬರಿಗೂ ಮನವೊಲಿಸೋ ಥರ ನಾವು ಏನು ಕಣ್ಣು ಮುಚ್ಕೊಂಡು ಇವತ್ತು ಕೂತಿದ್ದಾರೆ, ಕಿವಿ ಮುಚ್ಕೊಂಡು ಕೂತಿದ್ದಾರೆ, ಅವನ್ನ ಕಣ್ಣು ತೆರ್ಸೋಂಥ ಕೆಲಸ, ಕಿವಿ ತೆರ್ಸೋಂಥ ಕೆಲಸ ನಾವು ಮಾಡ್ತೀವಿ.
ಅಲ್ಲ, ಸೋನಿಯಾ ಗಾಂಧಿ ಅವ್ರ ಮನೆ ಹತ್ರಕ್ಕೆ ಹೋಗ್ತೀರಾ?
ದೆಹಲಿಯಲ್ಲಿ ನ್ಯಾಯ ಸಿಗದೆ ಹೋದರೆ, ದೆಹಲಿಯಲ್ಲಿ ನ್ಯಾಯ ಸಿಗದೆ ಹೋದರೆ ಆಗಲೇ ಹೆಚ್ಚಿನ ಜನ ಯುವಕರು ಆಧಾರ್ ಕಾರ್ಡ್ನ ಕಲೆಕ್ಟ್ ಮಾಡಿಕೊಂಡು ನಮ್ಮ ಕಡೆ ಕೊಡ್ತಾ ಇದ್ದಾರೆ.
ಅಲ್ಲಿ ಏನಾದ್ರು ಪ್ರತಿಭಟನೆ ಮಾಡ್ತೀರಾ ಹೇಗೆ?
ಕಾರಣ ಏನಂದರೆ ನಾವು ಬರ್ತೀವಿ ನಾವು ಬರ್ತೀವಿ ಅಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಕೂಡ ಆಗಮಿಸ್ತಾ ಇದ್ದಾರೆ ನಮ್ಮ Delhi ಕಾರ್ಯಕ್ರಮಕ್ಕೆ. ದೆಹಲಿಯಲ್ಲಿ ನ್ಯಾಯ ಸಿಗದಂಥ ಕಾಲಕ್ಕೆ ಕಾರಣ ಏನಂದರೆ ಹಿಂದುಳಿದ ನಾಯಕ KN Rajanna ನವರು ಶೋಷಿತ ವರ್ಗಕ್ಕೆ ನ್ಯಾಯ ಕೊಟ್ಟಂಥವ್ರು. ಇವತ್ತು ತುಮಕೂರು 70% ಭಾಗ ಹಿಂದುಳಿದಂಥ ಜನಸಂಖ್ಯೆ ಇದೆ. ಹಿಂದುಳಿದವ್ರಿಗೆ ನಾಯಕರಿಲ್ದಂಗಾಗಿದೆ. ಈಗ ದಯಮಾಡಿ ನಾವೆಲ್ಲ ಅನಾಥರಾಗಿದ್ದೀವಿ ತುಮಕೂರು ಜಿಲ್ಲೆಯಲ್ಲಿ. ಹಾಗಾಗಿ KN Rajanna ಅವ್ರಿಗೆ ದಯಮಾಡಿ ಮಾನ್ಯ Siddaramaiah ನವರು ಮತ್ತು Rahul Gandhi ಅವರು, ಸೋನಿಯಾ ಗಾಂಧಿ ಅವರು, ಹೆಚ್ಚಾಗಿ ಮಲ್ಲಿಕಾರ್ಜುನ್ ಖರ್ಗೆಗೆ ಮೊನ್ನೆ ಹೇಳಿದ್ದಾರೆ, DK Shivakumar ಗೆ ಕ್ಷಮೆ ಆಗಿದೆ, KN Rajanna ಅವ್ರಿಗೆ ಕ್ಷಮೆ ಕೊಡಬೇಕಲ್ಲ ಅಂತ ಕೇಳಿದ್ದಕ್ಕೆ ದಯಮಾಡಿ ಮಾನ್ಯ ಖರ್ಗೆ ಸಾಹೇಬ್ರು ಏನು ಮಾತಾಡಿಲ್ಲ. ಕುಮಾರ್ ಸಾಹೇಬ್ರಿಗೆ, ಶಿವಕುಮಾರ್ ಸಾಹೇಬ್ರಿಗೆ ಕ್ಷಮೆ ಕೊಟ್ಟಂಗೆ ನಮ್ಮ KN Rajanna ಅವ್ರಿಗೆ ಕ್ಷಮೆ ಕೊಡಲೇಬೇಕು. ಹಾಗಾಗಿ ನಾವು ತುಮಕೂರಿಂದ Delhi ತೆಲ ಅಂತೂ ಚಲೋ ಮಾಡೇ ತೀರ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಸರ್ ಮುಂದಿನ ಇನ್ನೊಂದು 3-4 ಡೇಸಲ್ಲಿ ಒಂದು ಮೀಟಿಂಗ್ ನಡೀತಾ ಇದೆ
ದಿನಾಂಕ ಯಾವತ್ತು ನಿಗದಿ ಮಾಡಿದ್ದೀರಾ?
ಈಗ ಚಿಂತನೆ ಅಷ್ಟೇ ಆಗಿರೋದು.
ಸರ್.
ಈಗ ಏನು ಬೆಂಬಲಿಗರು ಹೋಗ್ತಾ ಇರೋದಾ, ಬೆಂಬಲಿಗರು ಕಾರ್ಯಕರ್ತರು ಹೋಗ್ತಾ ಇರೋದಾ, ಹೇಗೆ
ಆ ಬಗ್ಗೆ ಯೋಚನೆ ಮಾಡಿದಿರ ಅಷ್ಟೇ ಹೋಗೋಕೆ?
ಹೋಗೋಕೆ ಚಿಂತನೆ ಆಗಿದೆ, ಆದ್ರೆ
ಲೀಡರ್ಗಳಿದಾರಾ?
ಅದೇ
ಇನ್ನು ಹೋಗಕ್
ಇಲ್ಲ,
ಡಿಸೈಡ್
ಪ್ಲಾನ್ ಆಗಿಲ್ಲ.
ಡಿಸೈಡ್ ಆಗಿಬಿಟ್ಟಿದೆ ಸರ್.
ಆಗ್ಬಿಟ್ಟಿದೆ, ಡೇಟ್ ಒಂದು ಫಿಕ್ಸ್ ಮಾಡ್ಬೇಕಷ್ಟೆ.
ಡೇಟ್ ಫಿಕ್ಸ್ ಮಾಡಬೇಕು. ಈಗ ಅಲ್ಲಿ ಒಂದು ಸಭೆ ಆಗಿದೆ, ಸುಮಾರು 500 ಜನ ಮುಖಂಡರು, ಅಂದರೆ ಹಿಂದುಳಿದ ಮುಖಂಡರು 500 ಜನ ಸೇರಿಕೊಂಡು ಎಷ್ಟು ಜನ ಹೋಗಬೇಕು, ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋಬೇಕು, ಅಲ್ಲಿ ಹೋದಾಗ ತಿಂಡಿ ಊಟದ ವ್ಯವಸ್ಥೆ ಹೇಗಿರಬೇಕು, ಉಳ್ಕೊಳ್ಳೋದಕ್ಕೆ ಏನಿರಬೇಕು ಅಂತೆಲ್ಲ ಫಸ್ಟ್ ರೌಂಡ್ ಮಾತುಕತೆ ಆಗಿದೆ. ಸೆಕೆಂಡ್ ರೌಂಡ್ ಇನ್ನು 2-3 ದಿವಸದಲ್ಲಿ ರೆಡಿ ಮಾಡ್ಕೊತೀವಿ.
ಸೋನಿಯಾ ಗಾಂಧಿ ಅವ್ರ ಮನೆಗೆಲ್ಲ ಹೋಗ್ತೀರಾ?
100% ಹೋಗ್ತೀವಿ ಸರ್, ಅವಾಗೇ ಹೋಗ್ತೀವಿ.
ಹೋಗಿ ಮನವಿ ಕೊಡ್ತೀವಿ.
ಹೋಗಿ ಹೋಗಿ ಅವ್ರ ಹತ್ರ ನಮ್ಮ. ಆದರೆ ಇನ್ನೊಂದು ಸತ್ಯ, ಅವರು ಹೇಳಿರೋದೇನೆಂದರೆ Rahul Gandhi ವಿರುದ್ಧ ಯಾವತ್ತೂ ಮಾತಾಡಿಲ್ಲ. ಅವ್ರು ಹೇಳಿರೋದು ಅಧಿಕಾರಿಗಳಿಂದ ತಪ್ಪಾಗಿದೆ, ಅಧಿಕಾರಿಗಳಿಂದ ತಪ್ಪಾಗಿದೆ ಅನ್ನೋ ಮಾತು ಮಾತ್ರ ಹೇಳಿರೋದಷ್ಟೇ. ಅವರು ಯಾವುದೇ ರೀತಿಯಾಗಿ ನೀವು ಬೇಕಂದ್ರೆ ಎಲ್ಲೇ ವೀಡಿಯೋ ಮಾಡಿ ತೆಗೆದು ನೋಡಿ, ಅವರು Rahul Gandhi ಆಗಲಿ ಹೈಕಮಾಂಡ್ ಆಗಲಿ ಇವತ್ತಿನವರೆಗೂ ಏನೂ ಅಂದಿಲ್ಲ. ಅವ್ರು ಹೇಳಿರೋದು ಅಧಿಕಾರಿಗಳಿಂದ ತಪ್ಪಾಗಿರೋದನ್ನು ಸರಿಪಡಿಸ್ಕೋಬೇಕಾಗಿತ್ತು ಅನ್ನೋ ಮಾತು ಮಾತ್ರ ಆಡಿದ್ದಾರೆ. ದಯಮಾಡಿ ಇದನ್ನು ಮನಗಂಡು ಮಾನ್ಯ Siddaramaiah ನವರು ನಿಮಗೆ ಬಲಗೈ ಇದ್ದಂತೆ ಮೊನ್ನೆ ಹಾಸನ ಜಿಲ್ಲೆಯಲ್ಲಿ ಯಾವತ್ತೂ ಕಂಡರಿದಂಥ ಒಂದು ಕಾಂಗ್ರೆಸ್ MP ಗೆಲ್ಸ್ಕೊಂಬಂದಿದ್ದಾರೆ. 99 ವರ್ಷದ ಇತಿಹಾಸದಲ್ಲಿ ಕಾಂಗ್ರೆಸ್ ಗೆದ್ದಿರಲಿಲ್ಲ ಅಲ್ಲಿ. ಅಂಥ ಸಂದರ್ಭದಲ್ಲಿ ಶ್ರೇಯಸ್ ಪಾಟೀಲ್ ಅನ್ನೋನು ಗೆಲ್ಸ್ಕೊಂಬಂದಿದ್ದಾರೆ. ಅಂದರೆ ಅವ್ರ ಶಕ್ತಿ ಎಷ್ಟಿದೆ. ಈಗ ನಮಗೆ ಹಾಸನ ಉಸ್ತುವಾರಿ ಹೋಗಿರೋದೇ ನಮಗೇನು ಬೇಜಾರಿಲ್ಲ.
ಅಂದ್ರೆ ನಿಮ್ ಡಿಮ್ಯಾಂಡ್ DK Shivakumar ಕ್ಷಮೆ ಯಾಚಿಸಂಗೆ ಇವ್ರಿಗೂ ಕ್ಷಮೆ ಯಾಚಿಸ.
ರಾಜಣ್ಣವ್ರಿಗೂ ಯಾಚಿಸಲೇಬೇಕು ಸರ್. ಅವ್ರು ಹೇಳ್ತಾ ಇರ್ತಾರೆ ಯಾವಾಗಲೂ ಬಡವ್ರಿಗೆ ಸಹಾಯ ಮಾಡಬೇಕಾದ್ರೆ ಅಧಿಕಾರ ಬೇಕಾಗಿತ್ತೆ, ಆ ಕಾರಣಕ್ಕೋಸ್ಕರ ಅವ್ರಿಗೆ ಅಧಿಕಾರ ಕೊಡಿ, ಯಾಕೆಂದರೆ ಅವ್ರ ನೆರಳಲ್ಲಿ ನಾವೆಲ್ಲ ಬದುಕಲೇಬೇಕು.
ಅವ್ನ ಕಣ್ಣು ಬೆಣ್ಣೆ, ಅವ್ನ ಕಣ್ಣಿಗೆ ಸುಣ್ಣ ಯಾಕೆ?
ದಯಮಾಡಿ ನೀವು ನ್ಯಾಯ ಕೊಡಿಸ್ಬೇಕು ಅಂತೇಳಿ ಮುಖ್ಯಮಂತ್ರಿ ಮುಖಾಂತರ ನಾವು ದೆಹಲಿಗೆ ಹೋಗ್ತಾ ಇದೀವಿ ಸರ್.
MLA candidate ಮಾತಾಡ.
ನಮ್ಮ ಇವ್ರು.